EDENS ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮೂರನೇ ಬಾರಿಗೆ ಪ್ರಧಾನಿ ಆಗ್ತಿದ್ದಂತೆ ರೈತರಿಗೆ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ ಮೋದಿ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಮೂರನೇ ಬಾರಿಗೆ ಪ್ರಧಾನಿ ಆಗ್ತಿದ್ದಂತೆ ರೈತರಿಗೆ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ ಮೋದಿ. ದೇಶದ ಅನ್ನದಾತರಿಗೆ ಭರ್ಜರಿ ಗಿಫ್ಟ್ ನೀಡಿದಂತ ಪ್ರಧಾನಿ. ಇನ್ನು ಕಿಸಾನ್ ಸಮ್ಮಾನ್ ನಿಧಿ ಮುಂದುವರಿಕೆಗೆ ಈಗ ನಿರ್ಧಾರ ಕೂಡ ಕೈಗೊಳ್ಳಲಾಗಿದೆ. ಇನ್ನು ಕಿಸಾನ್ ಸಮ್ಮಾನ್ ಯೋಜನೆಯ ಹದಿನೇಳನೇ ಕಂತು ಈಗ ಬಿಡುಗಡೆ ಕೂಡ ಮಾಡಲಾಗ್ತಾ ಇದೆ. ಈ ರೀತಿಯಾಗಿ ಬಂಪರ್ ಗಿಫ್ಟ್ಸ್ ಕೂಡ ಸಿಕ್ಕಿರುವಂತದ್ದು. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ವರ್ಗಾವಣೆಗೆ ಈಗ ನಮೋ ಸಹಿಯನ್ನ ಹಾಕಿದ್ದಾರೆ. ಇನ್ನು ದೇಶದ ಒಂಬತ್ತು ಪಾಯಿಂಟ್ ಮೂರು ಕೋಟಿ ರೈತರಿಗೆ ಅನುಕೂಲ ಆಗುತ್ತೆ ಈ ಒಂದು ಯೋಜನೆಯಿಂದ. ಈ ರೀತಿಯಾಗಿ ಏನು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಿದ್ದಂತೆ ರೈತರಿಗೆ ಬಂಪರ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ದೇಶದ ಅನ್ನದಾತರಿಗೆ ಭರ್ಜರಿ ಗಿಫ್ಟ್ ನೀಡಿದಂತ ಪ್ರಧಾನಿ. ಕಿಸಾನ್ ಸಮ್ಮಾನ್ ನಿಧಿ ಮುಂದುವರಿಕೆಗೆ ಈಗ ನಿರ್ಧಾರ ಕೂಡ ಕೈಗೊಳ್ಳಲಾಗಿದೆ. ಇನ್ನು ಕಿಸಾನ್ ಸಮ್ಮಾನ್ ಯೋಜನೆಯ ಹದಿನೇಳನೇ ಕಂತು ಬಿಡುಗಡೆ ಕೂಡ ಮಾಡಿರುವಂತದ್ದು. ಈ ರೀತಿಯಾಗಿ ಒಂದ್ ರೀತಿಯಾಗಿ ರೈತರಿಗೆ ಬಂಪರ್ ಗಿಫ್ಟ್ ಕೊಟ್ಟಿರೋದು ಕೂಡ ನಡೀತು. ಈಗ ಏನು ಒಂದು ಪ್ರಧಾನಿ ಆಗ್ತಿದಂತೆ ಈಗ ರೈತರಿಗೆ ಒಂದ್ ರೀತಿಯಾಗಿ ಬಂಪರ್ ಗಿಫ್ಟ್ ಕೊಟ್ಟಿರುವಂತದ್ದು. ಏನು ಒಂದು ಆ ಕಿಸಾನ್ ಸಮ್ಮಾನ್ ನಿಧಿ ಇದೆ, ಅದನ್ನ ಮುಂದುವರಿಕೆಗೆ ಈಗ ನಿರ್ಧಾರವನ್ನ ಮಾಡಿರುವಂತದ್ದು. ಈ ರೀತಿಯಾಗಿ ಒಂದ್ ರೀತಿಯಾಗಿ ಅನ್ನದಾತರಿಗೆ ಭರ್ಜರಿ ಗಿಫ್ಟ್ ಅನ್ನ ಕೊಟ್ಟಿರುವಂತದ್ದು. ಇನ್ನು ಏನು ಆ ಯೋಜನೆ ಅಂದ್ರೆ ಕಿಸಾನ್ ಸಮ್ಮಾನ್ ಯೋಜನೆಯ ಹದಿನೇಳನೇ ಕಂತು ಈಗ ಬಿಡುಗಡೆ ಮಾಡೋದಕ್ಕೆ ನಿರ್ಮಾಣ ಏನು ನಿರ್ಧಾರವನ್ನ ಕೂಡ ಮಾಡಿದ್ದಾರೆ. ಇನ್ನು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ವರ್ಗಾವಣೆಗೆ ಈಗ ನಮೋ ಸಹಿ ಕೂಡ ಹಾಕಿರುವಂತದ್ದು. ಇನ್ನು ಇದರಿಂದ ಏನು ಒಂದು ಈ ಯೋಜನೆ ಇದೆ, ಈ ಯೋಜನೆಯಿಂದ ದೇಶದ ಒಂಬತ್ತು ಪಾಯಿಂಟ್ ಮೂರು ಕೋಟಿ ರೈತರಿಗೆ ಅನುಕೂಲ ಕೂಡ ಆಗತ್ತೆ. ಈ ರೀತಿಯಾಗಿ ಹ್ಯಾಟ್ರಿಕ್ ಪಾಸ್ ಅಂತ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಿದ್ದಂತೆ ಈಗ ಒಂದು ಏನು ರೈತರಿಗೆ ಗಿಫ್ಟ್ ಕೂಡ ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಕಿಸಾನ್ ಸಮ್ಮಾನ್ ನಿಧಿ ಮುಂದುವರಿಕೆಗೆ ನಿರ್ಧಾರ ಮಾಡಿ ಈಗ ಸಹಿ ಕೂಡ ಹಾಕಿರುವಂತದ್ದು.
ಎಸ್, ಪೌರ ಕಾರ್ಮಿಕ ಕುಟುಂಬ ಒಂದು ಏನು ಒಂದು ವಂಚಿತ ಆಗಿರುವಂತದ್ದು ಮೂಲ ಸೌಕರ್ಯಗಳಿಂದ ಈ ರೀತಿಯಾಗಿ ಸಮಸ್ಯೆಯನ್ನ ಬಿತ್ತರಿಸಿದ್ರು ಕೂಡ ಎಚ್ಚೆತ್ಕೊಳ್ತಿಲ್ಲ ಅಧಿಕಾರಿಗಳು. ಮನೆ ಕುರಿತು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ ಪೌರ ಕಾರ್ಮಿಕ ಕುಟುಂಬ.
ಇನ್ನು ಪೌರ ಕಾರ್ಮಿಕ ಕುಟುಂಬದ ಸಮಸ್ಯೆ ಬಿತ್ತರಿಸಿದಂತ EDENS NEWS ಈ ರೀತಿಯಾಗಿ ಏನು ಸಮಸ್ಯೆ ಆಗ್ತಾ ಇದೆ, EDENS NEWS ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಆದ್ರೆ ಸುದ್ದಿ ಬಿತ್ತರವಾದ್ರೂ ಕೂಡ ಈಗ ಎಚ್ಚೆತ್ಕೊಳ್ತಿಲ್ಲ ಅಧಿಕಾರಿಗಳು. ಇನ್ನು ಶೆಡ್ ನಿರ್ಮಿಸಿ ವಾಸ ಮಾಡ್ತಿರುವಂತ ಪೌರ ಕಾರ್ಮಿಕ ಕುಟುಂಬ ಈ ರೀತಿಯಾಗಿ ಶೆಡ್ ಎಲ್ಲ ನಿರ್ಮಿಸಿ ಏನು ಒಂದು ಜೀವನವನ್ನ ಸಾಗಿಸುವ ಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ನಲವತ್ತು ವರ್ಷಗಳಿಂದ ರಸ್ತೆ ಪಕ್ಕದಲ್ಲೇ ವಾಸಿಸುತ್ತಿದೆ ಕುಟುಂಬ. ಆದ್ರೂ ಕೂಡ ಈಗ ಕೇರ್ ಮಾಡ್ತಾ ಇಲ್ಲ ಅಧಿಕಾರಿಗಳು. ಈ ರೀತಿಯಾಗಿ ಟಿ ನರಸೀಪುರದ ಸಿಹಳ್ಳಿ ಗ್ರಾಮದಲ್ಲಿ ಒಂದು ಕುಟುಂಬದ ಶೋಚನೀಯ ಕಥೆಯಾಗಿದೆ. ಇನ್ನು ಸೇವೆ ಪಡೆದು ಮರೆತ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ. ಮಹದೇವಮ್ಮನ ಕುಟುಂಬಕ್ಕೆ ಬೇಕಾಗಿದೆ ಈಗ ಸರ್ಕಾರದ ನೆರವು. ಎಷ್ಟೇ ಅಲೆದ್ರು ಕೂಡ ಮಹದೇವಮ್ಮನಿಗೆ ಸಿಗ್ತಿಲ್ಲ ಸೂರು. ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರುವಂತದ್ದು. ಇನ್ನು ಗಾಳಿ ಮಳೆಗೆ ಭಯದಲ್ಲೇ ಈಗ ಬದುಕುವಂತಾಗಿದೆ ಆ ಕುಟುಂಬ. ದಿನವಿಡೀ ಆ ಭಯದಲ್ಲೇ ಕಳೆಯುವಂತಾಗಿದೆ ಕುಟುಂಬದ್ದು. ಯಾರ ಕಣ್ಣಿಗೂ ಕಾಣ್ಲಿಲ್ವೇ ಮಹದೇವಮ್ಮನ ಶೋಚನೀಯ ಬದುಕು? ಸತ್ವವನ್ನೇ ಕಳೆದುಕೊಳ್ತಿದ್ಯಾ ಬಡವರ ಪರವಾದ ಯೋಚನೆಗಳು ಎಂಬ ಪ್ರಶ್ನೆ ಕೂಡ ಬರ್ಬರ್ತಾ ಇದೆ. ಒಂದ್ ರೀತಿಯಾಗಿ ಕಳ್ಕೊಂತಾ ಇರುವಂತದ್ದು. ಈ ರೀತಿಯಾಗಿ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ ಈಗ ಪೌರ ಕಾರ್ಮಿಕ ಕುಟುಂಬ ಒಂದು. ಪೌರ ಕಾರ್ಮಿಕ ಕುಟುಂಬದ ಸಮಸ್ಯೆ ಬಿತ್ತರಿಸಿದಂತ EDENS NEWS ಈಗ NEWS ಕೂಡ ಬಿತ್ತನೆ ಮಾಡಿತ್ತು. ಆದ್ರೆ ಎಷ್ಟೇ ಸುದ್ದಿಯನ್ನ ಈಗ ಬಿತ್ತರಿಸಿದ್ರು ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಆ ಒಂದು ಪೌರ ಕಾರ್ಮಿಕ ಕುಟುಂಬ ಶೆಡ್ ನಿರ್ಮಿಸಿ ವಾಸ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ನಲವತ್ತು ವರ್ಷಗಳಿಂದ ಈ ರೀತಿಯಾಗಿ ರಸ್ತೆ ಪಕ್ಕದಲ್ಲೇ ವಾಸ ಮಾಡ್ತಾ ಇದೆ ಆ ಕುಟುಂಬ. ಆದ್ರೂ ಕೂಡ ಅಧಿಕಾರಿ ಕಣ್ಣಿಗೆ ಯಾಕೋ ಕಾಣಿಸ್ತಾ ಇಲ್ಲ ಇದು. ಈ ರೀತಿಯಾಗಿ ಒಂದು ಏನು ನೆಗ್ಲೆಕ್ಟ್ ನ ತೋರಿಸ್ತಾ ಇರುವಂತದ್ದು. ಈ ರೀತಿಯಾಗಿ ಟಿ ನರಸೀಪುರದ ಸಿಹಳ್ಳಿ ಗ್ರಾಮದಲ್ಲಿ ಕುಟುಂಬದ ಶೋಚನೀಯ ಸ್ಥಿತಿ ಅಂತಾನೆ ಹೇಳ್ಬೋದು. ಇನ್ನು ಸೇವೆ ಪಡೆದು ಮರೆತ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ. ಮಹದೇವಮ್ಮನ ಕುಟುಂಬಕ್ಕೆ ಬೇಕಾಗಿದೆ ಈಗ ಸರ್ಕಾರದ ನೆರವು. ಎಷ್ಟೇ ಹೇಳಿದ್ರು ಮಹದೇವಮ್ಮನಿಗೆ ಸಿಕ್ತಿಲ್ಲ ಸೂರು. ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ ಮಹಾದೇವಮ್ಮನ ಪರಿಸ್ಥಿತಿ. ಇನ್ನು ಒಂದ್ ಕಡೆ ಗಾಳಿ ಮಳೆಗೆ ಭಯದಲ್ಲೇ ಈಗ ಬದುಕುವಂತಾಗಿದೆ ಕುಟುಂಬದ ಸ್ಥಿತಿ. ಎಷ್ಟೇ ಒಂದು ಸುದ್ದಿಯನ್ನ ಮಾಡ್ತಾ ಇದ್ರು ಕೂಡ ಯಾಕೋ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಈ ರೀತಿಯಾಗಿ ಏನು ಒಂದು ಪೌರ ಕಾರ್ಮಿಕ ಕುಟುಂಬ ಇದೆ, ಈ ಪೌರ ಕಾರ್ಮಿಕ ಕುಟುಂಬ ಮೂಲ ಸೌಕರ್ಯಗಳದಿ ವಂಚಿತವಾಗಿದೆ. ಆ ವಿಜುವಲ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಅದೊಂದು ರಸ್ತೆ ಇದೆ, ರಸ್ತೆ ಪಕ್ಕದಲ್ಲಿ ಆ ರೀತಿಯಾಗಿ ಶೆಡ್ ಹಾಕಿ ಅವ್ರ ಜೀವನವನ್ನ ಸಾಗಿಸುವಂತ ಪರಿಸ್ಥಿತಿ ಉಂಟಾಗಿದೆ. ಪಾಪ ಅಲ್ಲಿ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಏನಾದ್ರೂ ಗಾಳಿ ಮಳೆ ಏನಾದ್ರೂ ಜಾಸ್ತಿ ಬಂದ್ರೆ ದಿನವಿಡೀ ಈಗ ಭಯದಲ್ಲಿ ಭಯದಲ್ಲಿ ಬದುಕುವಂತ ವಾತಾವರಣ ಬರ್ತಾ ಇದೆ. ಇದ್ರ ಬಗ್ಗೆ ನಾವು EDENS NEWS ನಲ್ಲಿ ಸುದ್ದಿ ಕೂಡ ಪ್ರಸಾರ ಮಾಡಿದ್ವಿ, ಸಾಕಷ್ಟು ಬಾರಿ ಸುದ್ದಿಯನ್ನ ಕೂಡ ಈಗ ಪ್ರಸಾರ ಮಾಡಿದ್ವಿ. ಆದ್ರೂ ಕೂಡ ಅಧಿಕಾರಿಗಳು ಮಾತ್ರ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಇಷ್ಟೊಂದು ನೆಗ್ಲಿಜೆನ್ಸಿನ ತೋರಿಸ್ತಾ ಇರುವಂತ ಅಧಿಕಾರಿಗಳು ಗೊತ್ತಾಗ್ತಾ ಇಲ್ಲ. ಸತತವಾಗಿ ನಲ್ವತ್ತು ವರ್ಷಗಳಿಂದ ಪಾಪ ಈ ರೀತಿಯಾಗಿ ರಸ್ತೆ ಪಕ್ಕದಲ್ಲೇ ಈ ಕುಟುಂಬ ವಾಸ ಮಾಡ್ತಾ ಇದೆ. ಇನ್ನು ಆ ರೀತಿಯಾಗಿ ಶೆಡ್ ನ ಏನು ನಿರ್ಮಾಣ ಮಾಡ್ಕೊಂಡು ಇನ್ನು ಈ ರೀತಿಯಾಗಿ ರಸ್ತೆ ಪಕ್ಕದಲ್ಲಿ ಇದ್ರೂ ಕೂಡ ಅಧಿಕಾರಿಗಳು ಕಂಡ್ರು ಕಾಣಿಸ್ತಾ ಇರೋ ರೀತಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಟಿ ನರಸೀಪುರದ ಸಿಹಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದ ಶೋಚನೀಯ ಕತೆ ಅಂತಾನೆ ಹೇಳ್ಬೋದು ಈ ಕುಟುಂಬದ್ದು. ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಮೂರು ಮಕ್ಳಿದ್ದಾರೆ, ಮೂರು ಹೆಣ್ಮಕ್ಳು, ಒಂದು ವಯಸ್ಸಾದ ಅಜ್ಜಿ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಕುಟುಂಬ ಈ ರೀತಿಯಾಗಿ ಏನು ಶೆಡ್ ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಈ ಆಡಳಿತ ಮಂಡಳಿ ಏನು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಅವ್ರು ಬೇಕಾದಾಗ ಒಂದು ಸೇವೆಯನ್ನ ಪಡ್ಕೊಂಡ್ರು, ಪೌರ ಕಾರ್ಮಿಕರಿಂದ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸವನ್ನ ಮಾಡಿಸ್ಕೊಂಡ್ರು. ಈಗ ಮರ್ತೋಗ್ಬಿಟ್ಟಿದ್ದಾರೆ, ಅವ್ರ ಬಗ್ಗೆನೇ ಮರ್ತೋಗ್ಬಿಟ್ಟಿದ್ದಾರೆ. ಪೌರ ಕಾರ್ಮಿಕರು ಎಷ್ಟು ಒಂದು ಏನು ಸೇವೆಯನ್ನ ಮಾಡ್ತಾರೆ, ಆ ಎಷ್ಟು ಒಂದು ಸ್ವಚ್ಛಗೊಳಿಸುವ ಕಾರ್ಯವನ್ನ ಮಾಡ್ತಾರೆ. ಈಗ ಅವ್ರ ಕೈಲಿ ಕೆಲಸ ಎಲ್ಲ ಮಾಡಿಸ್ಕೊಂಡಾಯ್ತಲ್ಲ, ಯಾಕ್ ಬೇಕು ಈಗ ಅನ್ನೋ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ವರ್ತನೆಯನ್ನ ಮಾಡ್ತಾ ಇದೆ. ಇನ್ನು ಕುಟುಂಬ ಈಗ್ಲಾದ್ರೂ ಕೂಡ ಸರ್ಕಾರ ಸ್ವಲ್ಪ ನೆರವನ್ನಾದ್ರೂ ಕೊಡಬೇಕು. ಈ ರೀತಿ ಎಷ್ಟೇ ಒಂದು ಅಲಿತಾ ಇದ್ರು ಕೂಡ ಮಹಾದೇವಮ್ಮನಿಗೆ ಸೂರು ಅನ್ನೋದು ಸಿಗ್ತಾ ಇಲ್ಲ. ಮಳೆ ಗಾಳಿ ಬಂದ್ರಂತೂ ಪಾಪ ದಿನವಿಡೀ ಈಗ ಭಯದಲ್ಲಿ ಬದುಕುವಂತ ವಾತಾವರಣ ಅಲ್ಲಿ ಉಂಟಾಗ್ತದೆ. ಯಾಕೆ ಯಾರ ಕಣ್ಣಿಗೂ ಕಾಣ್ತಾ ಇಲ್ವಾ ಮಹನ ಮಹಾದೇವಮ್ಮನ ಶೋಚನೀಯ ಬದುಕನ್ನ ಪ್ರಶ್ನೆಯನ್ನ ನಾವು ಕೇಳ್ತಾ ಇದೀವಿ. ಯಾಕೆ ನಿಮಗೆ ಕಾಣಿಸ್ತಿಲ್ವಾ ಪರಿಸ್ಥಿತಿ? ಎಲ್ಲೋ ಒಂದು ಕಡೆ ಸತ್ವವನ್ನೇ ಕಳ್ಕೊಳ್ತಿದ್ಯಾ ಬಡವರ ಪರವಾದಂತ ಯೋಜನೆಗಳು ಪ್ರಶ್ನೆ ಮೂಡ್ ಬರ್ತದೆ. ಇದು ಪ್ರಶ್ನೆ ಅಲ್ಲ, ಈಗ ಉತ್ತರ ಆಕ್ಚುಲಿ. ಈ ರೀತಿಯಾಗಿ ಕಳ್ಕೊಳ್ತಾ ಇದೆ. ಕಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಆ ಒಂದು ಕುಟುಂಬ ನಲ್ವತ್ತು ವರ್ಷಗಳಿಂದ ಈ ರೀತಿಯಾಗಿ ಬದುಕುವ ಪರಿಸ್ಥಿತಿ ಉಂಟಾಗುತ್ತಾ? ಇದ್ರ ಬಗ್ಗೆ EDENS NEWS ಎಷ್ಟೇ ಸುದ್ದಿ ಬಿತ್ತರವಾದ್ರೂ ಕೂಡ ಈಗ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಎಸ್ ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ಮಹದೇವ ಸ್ವಾಮಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮಹದೇವ ಸ್ವಾಮಿ, ಏನಿದು ಪರಿಸ್ಥಿತಿ? ಈ ಕುಟುಂಬದ ಬಗ್ಗೆ ಮುಂಚೆನೆ ನಾವು NEWS ಕೂಡ ಮಾಡಿದ್ವಿ, ಸುದ್ದಿಯನ್ನ ಬಿತ್ತಾರ ಮಾಡಿದ್ವಿ. ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಇಷ್ಟು ಕೇರ್ಲೆಸ್ ಮಾಡ್ತಾ ಇದ್ದಾರೆ? ಏನಿದು ಪರಿಸ್ಥಿತಿ, ಏನಿದೆ ಮಾಹಿತಿ ಮಹದೇವ ಸ್ವಾಮಿ?
ಹೌದು ರಂಜಿತಾ, ಈ ಹಿಂದೆ ಕೂಡ ನಾವು ನಲವತ್ತು ವರ್ಷಗಳಿಂದ ಆ ಇದು ಸಿಹಳ್ಳಿ ಗ್ರಾಮದಲ್ಲಿ ವಾಸ ಆಗಿರ್ತಕ್ಕಂಥ ಪೌರ ಕಾರ್ಮಿಕ ಕುಟುಂಬ ಅಂತ ಒಂದು ಸುದ್ದಿ ಮಾಡಿದ್ದೆವು, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಅಂತ. ಆ ಸುದ್ದಿ ಮಾ ಬಿತ್ತರಿಸಿದ ಮೇಲೆ ಅಲ್ಲಿನ ಪಿ ಡಿ ಒ ಅವರು ಭರವಸೆ ಕೊಟ್ಟಿದ್ರು, ನಾವು ಭೇಟಿ ಮಾಡ್ತೀವಿ, ಅವ್ರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲ್ಲಿ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಸುದ್ದಿ ವಾಹಿನಿಯಲ್ಲಿ. ಆದ್ರೆ ಅವರು ಮರ್ತಂತಿದೆ. ಈಗ ಬಂದು ನಾನು ಈಗಾಗ್ಲೇ ಅಲ್ಲಿ ಸಿಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ, ಮತ್ತೆ ಈಗ ಪಂಚಾಯತಿಗೂ ಕೂಡ ಭೇಟಿ ಕೊಟ್ಟಿದ್ದೀನಿ. ಪಂಚಾಯತಿಲಿ ಲೆಟರ್ ಹಾಕಿದೀವಿ, ಲೆಟರ್ ಕೊಡ್ತೀವಿ ಅಂತ ಇದ್ ಮಾಡ್ತಾ ಇದ್ದಾರೆ. ಲೆಟರ್ ಇನ್ನೂ ನನ್ನ ಕೈಗೆ ಸಿಕ್ಕಿಲ್ಲ. ನಾವು ತಹಸೀಲ್ದಾರ್ಗೆ ಇಲ್ಲಿ ಗ್ರಾಮ ಠಾಣೆ ಮತ್ತೆ ಇದು ಕಂದಾಯ ಇಲಾಖೆ ಜಾಗ ಇದೆ, ಆ ಜಾಗದಲ್ಲಿ ಅವ್ರಿಗೊಂದು ನಿವೇಶನ ಕೊಡಿಸುವಂತ ನಿಟ್ಟಿನಲ್ಲಿ ನಾವು ಲೆಟರ್ ಹಾಕಿದೀವಿ ಕಂದಾಯ ಇಲಾಖೆ ಪರ್ಮಿಷನ್ಗೋಸ್ಕರ. ಅವ್ರು ಬಂದು ಅಳತೆ ಮಾಡ್ಕೊಟ್ರೆ ನಾವು ಅವ್ರಿಗೆ ಆ ನಿವೇಶನ ನೀಡ್ತೀವಿ ಅಂದ್ಬಿಟ್ಟು ಹೇಳುದು, ಲೆಟರ್ ಹಾಕಿದೀವಿ ಅಂತ ಹೇಳಿದ್ರು. ಆ ಲೆಟರ್ನ ಕೊಡಿ ಅಂತ ಕೇಳಿದೆ, ಆ ಲೆಟರ್ನ ಕೊಡ್ತೀವಿ ಅಂತ ಹೇಳಿದ್ರು. ಇನ್ನು ನನ್ನ ಕೈಗೆ ಆ ಲೆಟರ್ ತಲುಪಿಲ್ಲ. ಆದ್ರೂನು ಇವತ್ತು ನಿನ್ನೆ ಬೀಸಿದಂತ ರಕ್ಕಸ ಗಾಳಿಗೆ ಆ ಶೆಡ್ಡು ಕೆಳಗಡೆ ಬಿದ್ದು ಮತ್ತೆ ಒಳಗಡೆ ಅವರ ಏನು ಅಲ್ಲಿನ ನಿವಾ ಈ ಮನೆಯ ನಿವಾಸಿಗಳು ಏನಿದ್ದಾರೆ ಅವ್ರ ಮೇಲೆಲ್ಲ ಬಿದ್ದು ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ಆ ಅದೊಂದು ಸಡ್ಡು ಕೆಳಗಡೆ ಬಿದ್ದು ಆ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ ಅಲ್ಲಿನ ನಿವಾಸಿಗಳೆಲ್ಲ.
Yes Mahadeva Swamy, at least ಆ ಲೆಟರ್ ಏನಾದ್ರೂ ಒಂದು ಕೈಗೆ ಬರೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಮಳೆ ಉಂಟಾಗಿದೆ, ಇಷ್ಟು ಗಾಳಿ ಉಂಟಾಗ್ತಾ ಇದೆ, ಅಟ್ಲೀಸ್ಟ್ ಏನಾದ್ರೂ ಒಂದು ಟೆಂಪ್ರವರಿ ಆಗಾದ್ರೂ ಕೂಡ ಅವ್ರಿಗೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕಲ್ವಾ? ನಂತರ ಆದ್ರೂ ಒಂದು ಒಳ್ಳೆ ಮನೆಯನ್ನ ಅವ್ರಿಗೆ ಮಾಡ್ಕೊಡ್ಬೋದಲ್ವಾ? ಈ ರೀತಿಯಾಗಿ ಇಷ್ಟು ಕೇರ್ಲೆಸ್ ಮಾಡಿ ಆ ಸ್ಥಳಕ್ಕಾದ್ರೂ ಬಂದಿದ್ದಾರೆ ಅಧಿಕಾರಿಗಳು ಮಹದೇವ ಸ್ವಾಮಿ ಇವರೆಗೆ?
ನಾನ್ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ, ಜನಪ್ರತಿನಿಧಿ ಯಾರೋ ಒಬ್ರು ಮಾದೇಸ್ವಾಮಿ ಅಂತ ಬಂದಿದ್ರು. ಅವರು ಕೂಡ ನನಗೆ ಕಾಲ್ ಮಾಡಿ ಹೇಳಿದ್ರು, ಸರ್ ನಾನು ಭೇಟಿ ಕೊಟ್ಟಿದ್ದೆ, ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟಿದ್ದೀನಿ, ಅಧಿಕಾರಿಗಳಂತೂ ಯಾರು ಭೇಟಿ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಾನು ಅವ್ರಿಗೆ ತಾತ್ಕಾಲಿಕವಾಗಿ ಯಾವ್ದಾರ ಒಂದು ಪರಿಹಾರ ನೀಡಿ ಏನಾರು ಒಂದು ಸಡ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಪರಿಹಾರ ನೀಡ್ಬೇಕಲ್ಲ ಅಂತ ಕೇಳೋದಕ್ಕೆ ಅವರು ಸರ್ ಸರ್ಕಾರಿ ಜಾಗದಲ್ಲಿ ಅವರು ಕಡೆ ಇದು ರಸ್ತೆ ಪಕ್ಕದಲ್ಲಿ ಮನೆ ಕಟ್ಕೊಂಡಿರೋದ್ರಿಂದ ಅವ್ರಿಗೆ ಯಾವ್ದೇ ರೀತಿಯ ಪರಿಹಾರ ಡಿಮ್ಯಾಂಡ್ ಕಾಪಿ ಕೊಡ್ಬೇಕಾಗುತ್ತೆ, ಪರಿಹಾರ ಕೊಡ್ಬೇಕಾದ್ರೆ ಅವ್ರಿಗೆ ಯಾವ್ದೇ ರೀತಿಯ ಪರಿಹಾರ ಸಿಗೋದಿಲ್ಲ ಸರ್, ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಅವರ ಪರಿಸ್ಥಿತಿ ಏನು ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಈಗ ಅಲ್ಲಿ ರಸ್ತೆ ಪಕ್ಕದಲ್ಲಿ ಕಟ್ಕೊಂಡಿರ್ತಕ್ಕಂಥ ನಿರ್ಮಾಣ ಮಾಡಿರ್ತಕ್ಕಂಥ ಶೆಡ್ ನಿನ್ನೆ ಗಾಳಿ ಮಳೆಗೆ ಬಿದ್ದಿದೆ, ನಾಶವಾಗಿದೆ. ಈಗ ಅವ್ರ ಬದುಕು ಯಾವ ರೀತಿ ಅನ್ನೋದ್ರು ಒಂದು ಪ್ರಶ್ನೆ ಆಗಿದೆ. ಎಲ್ಲಿ ಬದುಕ್ತಾರೆ, ಎಲ್ಲಿ ವಾಸ ಆಗ್ತಾರೆ? ಅಟ್ಲೀಸ್ಟ್ ತಾತ್ಕಾಲಿಕವಾಗಾದ್ರೂ ಎಲ್ಲಾದ್ರೂ ಒಂದು ಆ ಗ್ರಾಮ ಠಾಣೆ ಜಾಗದಲ್ಲಾದ್ರೂ ಒಂದು ಶೆಡ್ ನಿರ್ಮಾಣ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದಷ್ಟು ಪರಿಹಾರ ಯಾವ್ದಾದ್ರು ಒಂದು ಅನುದಾನದಲ್ಲಿ ಒಂದು ಒಂದಷ್ಟು ಪರಿಹಾರ ಬಿಡುಗಡೆ ಮಾಡಿ ತಾತ್ಕಾಲಿಕವಾಗಿ ಶೆಡ್ ನಿರ್ಮಾಣ ಮಾಡ್ಕೊಳ್ಳಿ, ಆಮೇಲೆ ನಿಮ್ಗೆ ನಿವೇಶನ ಮತ್ತೆ ಮನೆ ಕೊಡಿಸುವಂತ ಜವಾ ಕೆಲಸ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇಲ್ಲ ಸರ್. ಅವ್ರಿಗೆ ರಸ್ತೆ ಪಕ್ಕದಲ್ಲಿ ಮನೆ ಕಟ್ಕೊಂಡಿರೋದ್ರಿಂದ ಅವ್ರಿಗೆ ಯಾವ್ದೇ ರೀತಿ ಪರಿಹಾರ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದಾರೆ ವಿನಃ ಅವ್ರಿಗೆ ಏನಾದ್ರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತ ಯಾರು ಕೂಡ ಹೇಳ್ತಾ ಇಲ್ಲ.
ಎಸ್ ಮಹದೇವ ಸ್ವಾಮಿ, ಹಾಗಾದ್ರೆ ಅವ್ರು ಪರಿಹಾರ ಸಿಗಲ್ಲ ಅದು ಇದು ಅಂತಾನೆ ಹೇಳ್ಕೊಂಡ್ ಕೂತಿರ್ತಾರ? ಅಲ್ಲ, ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನಲ್ವತ್ತು ವರ್ಷಗಳಿಂದ ಆ ಕುಟುಂಬ ಈ ರೀತಿಯಾಗಿ ಶೆಡ್ ಅಲ್ಲಿ ಬದುಕ್ತಾ ಇದೆ ಅಂದ್ರೆ ಅಲ್ಲಿರೋ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ? ಅವ್ರು ಕೂಡ ಏನು ಗಮನ ಹರಿಸಿಲ್ವಾ ಈ ಕಡೆ?
ಗ್ರಾಮ ಪಂಚಾಯತಿ ಒಂದು ಅಭಿವೃದ್ಧಿ ಅಧಿಕಾರಿ ಆ ಗ್ರಾಮದ ನಿವಾಸಿಗಳ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಅವ್ರದ್ದು ಆದ್ಯ ಕರ್ತವ್ಯ, ಜವಾಬ್ದಾರಿನೂ ಕೂಡ ಆಗಿರುತ್ತದೆ.
ಹ್ಮ್ ಹ್ಮ್ yes
ಆ ಒಂದು ಕುಟುಂಬಕ್ಕೆ ಸೌಲಭ್ಯ ಕಲ್ಪಿಸೋರಲ್ಲೇ ಅವ್ರು ಮೈ ಮರ್ತಿದ್ದಾರೆ ಅಂತ ಹೇಳ್ಬೋದು. ಈಗ ಅವರು ಮತದಾನ ಮಾಡೋದಕ್ಕೆ ಮತ್ತೆ ಓಟ್ ಹಾಕೋದಕ್ಕೆ ಮಾತ್ರ ಇವ್ರು ಬೇಕು, ಸೌಲಭ್ಯಗಳು ಪಡ್ಕೊಳ್ಳೋದಕ್ಕೆ ಇವ್ರು ಬೇಡವಾ? ಅದು ಮುಖ್ಯಮಂತ್ರಿ ಆ ನೀಡಿರ್ತಕ್ಕಂಥ ಜಿಲ್ಲೆ, ಅದು ಒಂದು S dominate leader S C ಮಹಾದೇವಪ್ಪನವರು ಈಗ ಪ್ರತಿನಿಧಿಸಿ ಗೆದ್ದಿರ್ತಕ್ಕಂಥ ತಾಲೂಕಿನ ಒಂದು ಗ್ರಾಮದಲ್ಲಿ ಒಬ್ಬ ಪೌರ ಕಾರ್ಮಿಕರಿಗೆ ಒಂದು ಸೂರು ಕಲ್ಪಿಸೋದಕ್ಕೆ ಇದುವರೆಗೂ ಆಗಿಲ್ಲ ಅಂದ್ರೆ ನಲವತ್ತು ವರ್ಷಗಳಿಂದನೂ ಅವರು ಒಂದು ಸೂರ್ಗಾಗಿ ಒಂದಿಷ್ಟು ನೀವು ಒಂದಿಷ್ಟು ಒಂದಿಷ್ಟು ನಿವೇಶನಕ್ಕಾಗಿ ಎಣಗಾಡ್ತಾ ಇದ್ದಾರೆ ಅಂದ್ರೆ ಇನ್ನು ಆ ರಾಜ್ಯದ ಪರಿಸ್ಥಿತಿ ಏನು, ರಾಜ್ಯದಲ್ಲಿ ಜ ಬಡವರ ಪರಿಸ್ಥಿತಿ ಏನು ಅನ್ನೋದನ್ನ ನಾವು ಈಗ ಪ್ರಶ್ನೆ ಮಾಡ್ಬೇಕಾಗುತ್ತೆ.
yes yes Mahadev, hundred percent ಸತ್ಯ. ಧನ್ಯವಾದಗಳು ಅಷ್ಟೆಲ್ಲ ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ. ಎಸ್, ಏನು ಈ ರೀತಿಯಾಗಿ ಒಂದು ಶೋಚನೀಯ ಸ್ಥಿತಿ ಉಂಟಾಗಿದೆ ಅಲ್ಲಿ, ಶೋಚನೀಯ ಬದುಕು ಮಹಾದೇವಮ್ಮದಾಗಿದೆ ಅಂತ ಹೇಳ್ಬೋದು. ಇಷ್ಟೊತ್ತು ವರದಿಗಾರರು ಮಾತನಾಡಿದ್ನ ಕೇಳಿಸ್ಕೊಂಡ್ವಿ. ಒಬ್ರು ಮೇಲೆ ಒಬ್ರು ದೂರ್ತಾ ಇದ್ದಾರೆ, ನನ್ನಲ್ಲ ಇದು ನನ್ನ ಸಮಸ್ಯೆ ಅಲ್ಲ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಅಥವಾ ಪರಿಹಾರ ಬರಲ್ಲ ಅವ್ರಿಗೆ, ಅವ್ರ ವ್ಯಾಪ್ತಿಗೆ ಪರಿಹಾರ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಪೌರ ಕಾರ್ಮಿಕರು ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಅನ್ಸ್ಲಿಲ್ವಾ? ಅವ್ರ ಹತ್ರ ಕೆಲಸ ಮಾಡಿಸ್ಕೋಬೇಕಿದ್ರೆ ಆ ನೀವೇನಾದ್ರೂ ಕೂಡ ಅವ್ರಿಗೆ ಯಾವ್ದೋ ಒಂದು ಯೋಚನೆಯಲ್ಲಿ ಮನೆಯನ್ನ ಕಲ್ಪಿಸ್ಕೊಟ್ರೆ ಎಷ್ಟು ಅವ್ರ ಬದುಕು ಅಸ್ಮೀಯ ಆಗತ್ತೆ. ಅಲ್ಲಿ ನೋಡ್ತಾ ಇದೀವಿ ದೃಶ್ಯದಲ್ಲಿ ಆ ಶೆಡ್ ಕೂಡ ನೆನ್ನೆ ಮಳೆಗೆ ಬಂದು ಈ ರೀತಿಯಾಗಿ ಬಿದ್ದೋಗಿದೆ. ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಪ್ರಾಣಾಪಾಯ ಉಂಟಾಗಿದ್ರೆ ಯಾರು ತಗೋ ಬರ್ತಾರೆ ಆ ಪ್ರಾಣವನ್ನ ವಾಪಸ್? ಇವ್ರು ತರ್ತಾರ ಅಧಿಕಾರಿಗಳು ವಾಪಸ್ಸು? ಇಷ್ಟೆಲ್ಲ ಸುದ್ದಿಯನ್ನ ಮಾಡ್ತಾ ಇದೀವಿ, ಇಷ್ಟು ಚರ್ಚೆಯನ್ನ ಮಾಡ್ತಾ ಇದೀವಿ, ಆದ್ರೂ ಅಧಿಕಾರಿಗಳು ಯಾಕೋ ಕ್ಯಾರೆ ಅಂತ ಇಲ್ಲ. ಈ ರೀತಿಯಾಗಿ ಒಂದ್ ರೀತಿಯಾಗಿ ಏನು ಒಬ್ರು ಮೇಲೆ ಒಬ್ರು ದೂರ್ಕೊಂಡೇ ಕೂತಿರ್ತಾರೆ ಹೊರತು ಯಾವಾಗ ಇದನ್ನ ಏನು ಒಂದು ಗಣನೆಗೆ ತೆಗೆದುಕೊಂಡು ಇವ್ರಿಗೆ ಒಂದು ಸೂರನ್ನ ಕಲ್ಪಿಸ್ಕೊಡ್ತಾರೆ ಅದೊಂದು ತಿಳಿತಾ ಇಲ್ಲ. ಈ ರೀತಿಯಾಗಿ ಬಹಳಷ್ಟು ಒಂದು ನೆಗ್ಲಿಜೆನ್ಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನಲ್ವತ್ತು ವರ್ಷಗಳಿಂದ ಮಹಾದೇವಮ್ಮನ ಬದುಕು ಈ ರೀತಿ ಆಗಿರುವಂತದ್ದು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಲ್ಲಿನ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಕೂಡ ಎಷ್ಟು ಬೇಕೋ ಅಷ್ಟು ಕೆಲಸವನ್ನ ಮಾಡಿಸ್ಕೊಂಡ್ರೆ ಈಗ ಒಂಥರ ಮರ್ತು ಬಿಟ್ಟಿದ್ದಾರೆ. ಇನ್ನು ಇತ್ತ ಜನಪ್ರತಿನಿಧಿಗಳು ಯಾರೋ ಬಂದು ಹೇಳಿದ್ರಂತೆ, ಬಟ್ ಆದ್ರೂ ಕೂಡ ಇನ್ನ ಯಾವುದೇ ಒಂದು ಕಾರ್ಯರೂಪಕ್ಕೆ ತಗೋ ಬಂದಿಲ್ಲ. ಇನ್ನು ಅಧಿಕಾರಿಗಳು ಅಷ್ಟೇ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ಬರಲ್ಲ ಇದು ಬರಲ್ಲ ಅಂತಾನೆ ಹೇಳ್ತಾ ಇದ್ದಾರೆ ಹೊರತು ಯಾವ್ದಾದ್ರು ಒಂದು ಯೋಚನೆಯನ್ನ ತಂದು ಅವರಿಗೆ ಒಂದು ಮನೆಯನ್ನ ಒಂದು ಸೂರನ್ನ ನಿರ್ಮಾಣ ಮಾಡ್ಕೊಟ್ರೆ ಅವ್ರ ಬದುಕು ಎಷ್ಟು ಚೆನ್ನಾಗಿರತ್ತೆ. ಈ ರೀತಿಯಾಗಿ ಭಯದಲ್ಲಿ ಬದುಕುವಂತ ಪರಿಸ್ಥಿತಿ ಉಂಟಾಗುತ್ತಾ? ಇದಾದ್ಮೇಲಾದ್ರೂ ಕೂಡ ಈಗ ಎಚ್ಚೆತ್ಕೊಂಡು ಅಧಿಕಾರಿಗಳು ಅವ್ರಿಗೆ ಒಂದು ಸೂರನ್ನ ಕಲ್ಪಿಸ್ಕೊಡುವ ಕೆಲಸವನ್ನ ಅವ್ರು ಮಾಡ್ತಾರ? ಇದನ್ನೆಲ್ಲವನ್ನು ಕಾದ್ ನೋಡ್ಬೇಕಾಗಿದೆ. ಎಸ್, ಬನ್ನಿ ನಮ್ಮ ಬಗ್ಗೆ ನಮ್ ಜೊತೆ ಪಿ ಡಿ ಒ ಶ್ರೀನಿವಾಸ್ ಅವರು ಒಟ್ಟಿಗೆ ಇದ್ದಾರೆ. ಸರ್ ನಮಸ್ತೆ. ಮೊದ್ಲಿಗೆ ಏನು ಈ ಒಂದು ಅಲ್ಲಿ ತಿನಸಿಪುರದ ಸಿಹಳ್ಳಿ ಗ್ರಾಮದಲ್ಲಿ ಒಂದು ಮಹಾದೇವಮ್ಮ ಈ ರೀತಿಯಾಗಿ ನಲವತ್ತು ವರ್ಷಗಳಿಂದ ಒಂದು ಸೂರಿಲ್ಲದೆ ಪರದಾಡ್ತಾ ಇದ್ದಾರೆ. ಈ ವಿಷಯ ನಿಮ್ಮ ಕಿವಿಗೆ ಬಂದಿದ್ಯಾ? ನಿಮ್ಮದು ಏನೋ ಒಂದು ಬಂದಿದ್ಯಾ ಈ ವಿಷಯ ಏನಾದ್ರು?
ಮೇಡಮ್ ಅದು ಬಂದಿದೆ ಮೇಡಮ್, ನಮ್ ಗಮನಕ್ಕೆ ಬಂದಿದೆ. ಲಾಸ್ಟ್ ಒಬ್ರು ಲೆಟರ್ ಕೂಡ ಹಾಕಿದ್ರು.
ಹ್ಮ್ ಹ್ಮ್
ರೋಡ್ ಸೈಡ್ ಅಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಮೈನ್ ರೋಡ್ ಅಲ್ಲಿ, ಅಂದ್ರೆ ಬೇರೆ ಊರಿಗೆ ಹೋಗೋ ರೋಡ್ ಅಲ್ಲಿ ಇದೆ ಅದು.
ಹ್ಮ್ ಹ್ಮ್
ಮೈನ್ ರೋಡ್ ಸರ್ಕಾರಿ ರಸ್ತೆನಲ್ಲಿ ಒಂದು ಸಿ ಟೈಪ್ ಹಾಕೊಂಡಿದ್ದಾರೆ. ಅವರಿಗೆ ನಾವು ಮನೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ಗೆ ನಾನು ಲೆಟರ್ ಫಾರ್ವರ್ಡ್ ಮಾಡಿದೀವಿ ಮೇಡಮ್. ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ನಮ್ಗೆ ಜಾಗ ಬಿಟ್ಸ್ಕೊಡಿ, ಅವರಿಗೆ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ ಲೆಟರ್ ಹಾಕಿದ್ದೀವಿ ಮೇಡಮ್.
ಹ್ಮ್ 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 ಈಗ ಏನಂದಿದ್ದಾರೆ ಸರ್ ಅವರು?
ಹಾ, ಅವರು ಕೋಡ್ ಆಫ್ ಕಂಡಕ್ಟ್ ಕಳಿಲಿ ಬಂದ್ ಮಾಡ್ಕೊಡ್ತೀವಿ, ಅಳತೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್ ತಹಸೀಲ್ದಾರ್ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಟೂ ಟೈಮ್ಸ್ ಲೆಟರ್ ಫಾರ್ವರ್ಡ್ ಮಾಡಿದ್ದೀನಿ. ಅವ್ರು ಬಂದು ಅಳತೆ ಮಾಡಿ ಕೊಟ್ರೆ ಅದನ್ನ ಅವ್ರಿಗೆ ಹಸ್ತಾಂತರ ಮಾಡಿಬಿಟ್ಟು ನೆಕ್ಸ್ಟ್ ಮುಂದಿನ ವಸತಿ ಯೋಜನೆಗಳಲ್ಲಿ ಅವರಿಗೆ ಗ್ರಾಂಟ್ ಅನುಕೂಲ ಮಾಡ್ಕೊಡ್ತೀವಿ ಮೇಡಮ್.
ಎಸ್, ಬಟ್ ಆದ್ರೂ ಅಲ್ಲಿವರೆಗೂ ಇರೋ ಪರಿಸ್ಥಿತಿ ಏನು ಹಾಗಾದ್ರೆ? ಅಂದ್ರೆ ಶೆಡ್ ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ರೆ ಈಗ ಮಳೆ ಬೇರೆ ಗೊತ್ತು, ನಮ್ಮೆಲ್ರಿಗೂ ಗೊತ್ತು, ಮಳೆ ಗಾಳಿ ಜಾಸ್ತಿ ಇರುತ್ತೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು
ಬಟ್ ಅವ್ರ ಪರಿಸ್ಥಿತಿ ಏನಾಗುತ್ತೆ ಈಗ? ಕಾಯ್ಕೊಂಡೇ ಕೂಸಿರ್ಬೇಕಾ ಅವರು?
ಮೇಡಮ್. ಈಗ ಏನಾಗುತ್ತೆ ಅಂದ್ರೆ ಅದು ಕಾನೂನುಬದ್ಧವಾಗಿ ಆಗ್ಬೇಕಲ್ಲ ಮೇಡಮ್. ಈಗ ಅವರು ಬಂದು ನಮಗೆ ಲ್ಯಾಂಡ್ ಸರ್ವೆ ಮಾಡಿ ಅಳತೆ ಮಾಡಿ ಕೊಟ್ಟರೆ ನಾನು ಅವರಿಗೆ ಹ್ಯಾಂಡ್ ಓವರ್ ಮಾಡೋಕ್ಕಾಗ್ತದೆ. ಇಲ್ಲ ಅಂದ್ರೆ ಅವ್ರನ್ನ ಬೇರೆ ಬಾಡಿಗೆ ಮನೇಲಿ ಇರಿ ಅಂತ ಹೇಳ್ತಾ ಇದೀವಿ. ಬೇರೆ ಎಲ್ಲಾದ್ರೂ ಸ್ವಲ್ಪ ಅಲರ್ಟ್ ಆಗೋರಿಗೆ ಬೇರೆ ಬಾಡಿಗೆ ಮನೇಲಿ ಇರಿ ಅಂತ ಅವ್ರು ಅಲ್ಲೇ ಇದಾರೆ ಮೇಡಮ್.
ಎಲ್ಲಿ?
ನಾವು ಅವ್ರನ್ನ ಬೇರೆ ಬಾಡಿಗೆ ಮನೆಗೆ ಹೋಗಿ ಅಂತ ಹೇಳಿ ವ್ಯವಸ್ಥೆ ಮಾಡ್ತಾ ಇದೀನಿ. ಮೆಂಬರ್ ಕೂಡ ಮಾತಾಡಿದ್ದಾರೆ. ಅವ್ರ ಆ ಜಾಗ ಬಿಟ್ಟು ಬರ್ತಿಲ್ಲ ಮೇಡಮ್, ಆಗೋವರೆಗೂ ಬರಲ್ಲ ಅಂತ ಹೇಳ್ತಾರೆ
ಹ್ಮ್ ಬಟ್ ಅವ್ರಿಗೆ ನಂಬಿಕೆ ಇಲ್ವಾ ಅಥವಾ ಏನು ಅಲ್ಲಿ ಮುಂಚೆನೆ? ಯಾಕಂದ್ರೆ ಮುಂಚೆನೆ ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ರು ಕೂಡ ಇಷ್ಟು ಸಮಯವನ್ನ ತೆಗೆದುಕೊಳ್ಬೇಕಾಯ್ತಾ ಮತ್ತು ನಲ್ವತ್ತು ವರ್ಷಗಳು ಬೇಕಾಯ್ತಾ ಹಾಗಾದ್ರೆ ಅವ್ರಿಗೆ ಒಂದು ಸೂರನ್ನ ಕಲ್ಪಿಸ್ಕೊಡೋದಿಕ್ಕೆ?
ಮೇಡಮ್. ಇಲ್ಲ, ಅವರು ನಲ್ವತ್ತು ವರ್ಷ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮೆಂಬರ್ ಇದಾರೆ, ಅವರು ನಲ್ವತ್ತು ವರ್ಷ ಅಲ್ಲ ಸರ್, ಇವಾಗ ರೀಸೆಂಟ್ ಆಗಿರೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ರೀಸೆಂಟ್ ಆಗಿ ಅಂದ್ರೆ ಎಷ್ಟು ವರ್ಷದಿಂದ ಇರ್ಬೋದು ಅಲ್ಲಿ?
ಒಂದು ಐದು ವರ್ಷ ಅಂತ ಹೇಳ್ತಾರೆ ಮೇಡಮ್.
ಸರಿ, ಇವಾಗ ಏನು ತಾತ್ಕಾಲಿಕವಾದ್ರೂ ಕೂಡ ಅವ್ರಿಗೆ ಏನಾದ್ರೂ ಸೂರನ್ನ ನಿರ್ಮಾಣ ಮಾಡ್ಕೊಡ್ತೀವಿ?
ತಾತ್ಕಾಲಿಕವಾಗಿ ಅಂದ್ರೆ ಮೇಡಮ್, ಈಗ ಇಲ್ಲಿ ಸರ್ಕಾರಿ ಕಟ್ಟಡಗಳು ಯಾವ್ದು ಇಲ್ಲ. ಇಲ್ಲಿ ಯಾವ್ದಾದ್ರು ಬೇರೆಯವ್ರದ್ದು ಮನೆ ಬಿಟ್ಸ್ಕೊಡ್ತೀವಿ, ಅಲ್ಲಿ ಇರ್ಬೇಕು ಅವರು ಬೇಗ ಆಗೋವರೆಗೆ, ಸರ್ಕಾರದಿಂದ ನಿವೇಶನ ಹಸ್ತಾಂತರ ಆಗೋವರೆಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರಾದ್ರೂ ಬೇರೆ ಕಡೆ ಬಾಡಿಗೆ ಮನೆ ಎಲ್ಲ ಬೇರೆ ಯಾವ್ದಾದ್ರು ಇದ್ರೆ ಅವರಿಗೆ ಅನುಕೂಲ ಆಗ್ತದೆ. ಇದು ರೋಡಲ್ಲಿ ಇರೋದು ತಪ್ಪಲ್ಲ ಮೇಡಮ್, ಈ ರೋಡ್ ಸೈಡ್ ಅಲ್ಲಿ ಹಾಕೊಳ್ಳಬಾರ್ದು. ಇದು ವೆಹಿಕಲ್ಸ್ ಗಳು ಓಡಾಡ್ತಾ ಇರ್ತದೆ. ಅವ್ರಿಗೆ ಹೇಳ್ತಾ ಇದೀವಿ, ಅವ್ರು ಕೇಳ್ತಿಲ್ಲ
ಹ್ಮ್ ಈಗ ಅವ್ರು ಬರ್ತೀನಿ ಅಂತ ನೀವು ತಾತ್ಕಾಲಿಕವಾಗಿ ವ್ಯವಸ್ಥೆನ ಮಾಡ್ಕೊಡ್ತೀರಾ?
ಮೇಡಮ್. ಅದೇ ಹೇಳಿದ್ನಲ್ಲ ಮೇಡಮ್, ಇವಾಗ ಯಾವ್ದಾದ್ರು ಬೇರೆ ಖಾಸಗಿ ವ್ಯಕ್ತಿಗಳ ಮನೆ ಹತ್ರ ಅವ್ರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಡ್ಬೋದು.
ಹ್ಮ್ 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 ಈಗ ಎಷ್ಟು ದಿನ ಆಗುತ್ತೆ ಅವ್ರಿಗೆ ಕಂಪ್ಲೀಟ್ ಆಗಿ ಅದೊಂದು ಮನೆಯನ್ನ ನಿರ್ಮಾಣ ಮಾಡ್ಕೊಡೋದಿಕ್ಕೆ?
ಹೌದು ಮೇಡಮ್. ಈಗ ಏನಾಗುತ್ತೆ ಅಂದ್ರೆ, ಇದು ಸರ್ಕಾರದ ಯೋಜನೆಗಳಲ್ಲಿ ವಸತಿ ಗ್ರಾಂಟ್ ಅಲ್ಲಿ ನಾವು ಮಾಡ್ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಬರುವಂತ ಗ್ರಾಂಟ್ ಗಳಲ್ಲಿ ಅವ್ರಿಗೆ ಮನೆ ಕೊಡ್ಸೋದಿಕ್ಕೆ ನಾನು ಇದ್ ಮಾಡ್ತೀವಿ ಮೇಡಮ್ ನಮ್ಮ ಇಲಾಖೆ ವತಿಯಿಂದ. ಈಗ ಅವ್ರಿಗೆ ನಿವೇಶನ ಬೇಕಾಗಿರೋದು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ತಹಸೀಲ್ದಾರ್ ಸಾಹೇಬ್ರಿಗೆ ನಾನು ಆಲ್ರೆಡಿ ಟೂ ಟೈಮ್ಸ್ ಲೆಟರ್ ಹಾಕಿದ್ದೀನಿ. ಅವರು ಬೇಗ ಬಂದು ನಮಗೆ ದುರಸ್ತಿ ಮಾಡಿ ಅವರಿಗೆ ಒಂದು ಇದು ನಿವೇಶನ ಕಲ್ಪಿಸ್ಕೊಟ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಹಸ್ತಾಂತರ ಮಾಡ್ಕೊಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಎಸ್, ಬಟ್ ಆದ್ರೂ ಕೂಡ ಸ್ವಲ್ಪ ಬೇಗ ಅವ್ರಿಗೆ ಈ ರೀತಿಯಾಗಿ ಒಂದು ಸೂರನ್ನ ಕಲ್ಪಿಸ್ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ ಮತ್ತು ತಾತ್ಕಾಲಿಕವಾದ್ರೂ ಕೂಡ ಅವ್ರಿಗೆ ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡ್ಕೊಟ್ರೆ ಒಳ್ಳೇದಾಗುತ್ತೆ.
ಹೌದು ಮೇಡಮ್, ಹೌದು ಮೇಡಮ್. ಮೇಡಮ್ ಅದೇ ಅವ್ರಿಗೆ ಹೇಳ್ತಾ ಇದ್ದೀವಿ, ಈಗ ಇಲ್ಲಿ ಯಾವ್ದಾದ್ರು ಸರ್ಕಾರಿ ಕಟ್ಟಡ ಇದ್ರೆ ನಾನು ಬಿಟ್ಸ್ಕೊಡ್ತಾ ಇದ್ದೆ. ಈ ಊರಲ್ಲಿ ಸರ್ಕಾರಿ ಕಟ್ಟಡ ಯಾವ್ದಿಲ್ಲ ಮೇಡಮ್. ಖಾಸಗಿ ವ್ಯಕ್ತಿಗಳ ಮೆಂಬರ್ ಹೇಳಿದ್ದಾರೆ ಯಾವ್ದಾದ್ರು ಒಂದು ಮನೆ ಬಿಟ್ಸ್ಕೊಳ್ಳೋಣ, ಹಳೆ ಮನೆಗಳು ಅಲ್ಲಿ ಇರಕ್ಕೆ ಹೇಳಿ ಅಂತ ಹೇಳ್ತಿದ್ದಾರೆ ಮೇಡಮ್. ಅವ್ರಿಗೆ ಹೇಳ್ತಾ ಇದೀವಿ, ಅವ್ರಿಗೆ ಸ್ವಲ್ಪ ಹೇಳಿ ಮೇಡಮ್, ನೀವು ಬೇರೆ ಅಲರ್ಟ್ ಆಗೋರಿಗೆ ಸ್ವಲ್ಪ ಶಿಫ್ಟ್ ಮಾಡಿ, ನೀವು ರೋಡಲ್ಲಿ ಇರೋದು ತಪ್ಪು ಅಂತ ನೀವು ಸ್ವಲ್ಪ ಹೇಳಿ ಮೇಡಮ್ ಅವರಿಗೆ.
Yes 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 yes
ಹಾ madam,
yes yes Srinivas ಅವರೇ, ಧನ್ಯವಾದಗಳು ಇಷ್ಟೊತ್ತು ಮಾತನಾಡಿದ್ದಕ್ಕೆ.
thank you madam, thank you.
ಎಸ್, ಕೇಳಿದ್ರಲ್ಲ, ಈ ರೀತಿಯಾಗಿ ಪಿ ಡಿ ಒ ಶ್ರೀನಿವಾಸ್ ಅವರು ಕೂಡ ಮಾತನಾಡಿದ್ರು. ಏನೋ ಲೆಟರ್ ಅನ್ನ ಕೂಡ ಕೊಟ್ಟಿದ್ದಾನೆ. ಈಗ ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ ಅವ್ರಿಗೆ ಮನೆ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ, ತಾತ್ಕಾಲಿಕವಾಗೂ ಕೂಡ ಖಾಸಗಿ ಸ್ಥಳಗಳಲ್ಲಿ ಏನಾದ್ರೂ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಭರವಸೆಗಳನ್ನ ಕೊಡ್ತಾ ಇರ್ತಾರೆ. ಯಾಕಂದ್ರೆ ಮುಂಚೆನೂ ಕೂಡ ಸುದ್ದಿಯನ್ನ ಮಾಡಿದಾಗ ಭರವಸೆಯನ್ನ ಕೊಟ್ಟಿದ್ರು, ಈ ಟೈಮ್ ಕೂಡ ಹೇಳಿದ್ದಾರೆ. ನೋಡ್ಬೇಕಾಗಿದೆ, ಈಗ್ಲಾದ್ರೂ ಕೂಡ ಕೊಟ್ಟ ಮಾತಂತೆ ನಡ್ಕೊಳ್ತಾರ. ಈ ಕೊನೆಯದಾಗ ಈಗ್ಲಾದ್ರೂ ಕೂಡ ಆ ಕುಟುಂಬಕ್ಕೆ ಒಂದು ಸೂರನ್ನ ಕಲ್ಪಿಸಿ ನೆರವನ್ನ ಮಾಡ್ಕೊಡ್ತಾರ. ಈಗ್ಲಾದ್ರೂ ಕೂಡ ಶೋಚನೀಯ ಸ್ಥಿತಿಯನ್ನ ಕಂಡು ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡ್ಕೊಟ್ಟು ಸಮಸ್ಯೆಯನ್ನ ಬಗೆಹರಿಸ್ತಾರ. ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗಿದೆ.
ತುಂಬ ತೊಂದರೆ ಆಗ್ಬಿಟ್ಟಿತ್ತಲ್ಲಪ್ಪ. ಅದರಿಂದ ನಮ್ಗೆ ತುಂಬ ಏನಾರು ಒಂದು ಎಲ್ಪ್ ಮಾಡಿ ಅಂತ ನಾವು ಅಷ್ಟಿನಿಂದ ಕೇಳ್ತಾನೆ, ಏನೂ ಮಾಡಿಲ್ಲ. ಇವಾಗ ಅದು ಇಲ್ಲಿ ಕಟ್ಟಬೇಡ ಅಂತ ಬೇರೆ ತುಂಬ ಹಿಂಸೆ ಮಾಡಿಬಿಟ್ಟಾರೆ ಕಣಪ್ಪ. ನಾವು ಏನು ಮಾಡೋದು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಈ ಹಿಂದೆ ಕೂಡ ಒಂದ್ಸರಿ ಸುದ್ದಿ ಮಾಡಿದ್ವಲ್ಲ ಈ ವಿಚಾರವಾಗಿ, ಅಧಿಕಾರಿಗಳು ಬಂದಿದ್ರ?
ಯಾರೂ ಬಂದಿರಲಿಲ್ಲಪ್ಪ. ಎಲ್ಲ ಬಂದು ನೋಡ್ಕೊ, ಯಾರು ಒಬ್ಬರು ಬಂದು ತಲೆನೇ ಹಾಕಿಲ್ಲ. ಅಲ್ಲಿ ಯಾರು ಏನು ಇದು ಮಂಡಲ ಪಂಚಾಯತಿಯವರು ಯಾರೂ ಬಂದಿಲ್ಲ, ಏನು ಎತ್ತಲಂತೂ ನೋಡಿಲ್ಲ. ನೆನ್ನೆ ದಿನ ಮಾತ್ರ ಒಬ್ಬರು ಮೆಂಬರ್ ಬಂದು ಸಿ ಹಳ್ಳಿ ಮೆಂಬರ್ನ ಕರ್ಕೊಬಂದು ತೋರ್ಸೋದಕ್ಕೆ ನಾವು ನೋಡಿ ಮಾತಾಡ್ತೀನಿ ಕಣಮ್ಮ ಅಂದ್ಬಿಟ್ಟು ಅವರು ಪುನಃ ಯಾರೂ ಏನೂ ವ್ಯವಸ್ಥೆ ಮಾಡಿಲ್ಲ. ಮನೆಯೆಲ್ಲ ಉಂಟ್ಕೊಂಡು ಹುಡುಗ್ರ ಮೇಲೆ ತುಂಬ ತುಂಬ ತೊಂದರೆ ಆಗ್ಬಿಟ್ಟಿತ್ತಲ್ಲಪ್ಪ. ಅದರಿಂದ ನಮ್ಗೆ ತುಂಬ ಏನಾರು ಒಂದು ಎಲ್ಪ್ ಮಾಡಿ ಅಂತ ನಾವು ಅಷ್ಟಿನಿಂದ ಕೇಳ್ತಾನೆ, ಏನೂ ಮಾಡಿಲ್ಲ. ಇವಾಗ ಅದು ಇಲ್ಲಿ ಕಟ್ಟಬೇಡ ಅಂತ ಬೇರೆ ತುಂಬ ಹಿಂಸೆ ಮಾಡಿಬಿಟ್ಟಾರೆ ಕಣಪ್ಪ. ನಾವು ಏನು ಮಾಡೋದು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಈ ಹಿಂದೆ ಕೂಡ ಒಂದ್ಸರಿ ಸುದ್ದಿ ಮಾಡಿದ್ವಲ್ಲ ಈ ವಿಚಾರವಾಗಿ, ಅಧಿಕಾರಿಗಳು ಬಂದಿದ್ರ?
ಯಾರೂ ಬಂದಿರಲಿಲ್ಲಪ್ಪ. ಎಲ್ಲ ಬಂದು ನೋಡ್ಕೊ, ಯಾರು ಒಬ್ಬರು ಬಂದು ತಲೆನೇ ಹಾಕಿಲ್ಲ. ಅಲ್ಲಿ ಯಾರು ಏನು ಇದು ಮಂಡಲ ಪಂಚಾಯತಿಯವರು ಯಾರೂ ಬಂದಿಲ್ಲ, ಏನು ಎತ್ತಲಂತೂ ನೋಡಿಲ್ಲ. ನೆನ್ನೆ ದಿನ ಮಾತ್ರ ಒಬ್ಬರು ಮೆಂಬರ್ ಬಂದು ಸಿ ಹಳ್ಳಿ ಮೆಂಬರ್ನ ಕರ್ಕೊಬಂದು ತೋರ್ಸೋದಕ್ಕೆ ನಾವು ನೋಡಿ ಮಾತಾಡ್ತೀನಿ ಕಣಮ್ಮ ಅಂದ್ಬಿಟ್ಟು ಅವರು ಪುನಃ ಯಾರೂ ಏನೂ ವ್ಯವಸ್ಥೆ ಮಾಡಿಲ್ಲ. ಮನೆಯೆಲ್ಲ ಉಂಟ್ಕೊಂಡು ಹುಡುಗ್ರ ಮೇಲೆ ತುಂಬ ತುಂಬ ತೊಂದರೆ ಆಗ್ಬಿಟ್ಟಿತ್ತಲ್ಲಪ್ಪ. ಅದರಿಂದ ನಮ್ಗೆ ತುಂಬ ಏನಾರು ಒಂದು ಎಲ್ಪ್ ಮಾಡಿ ಅಂತ ನಾವು ಅಷ್ಟಿನಿಂದ ಕೇಳ್ತಾನೆ, ಏನೂ ಮಾಡಿಲ್ಲ. ಇವಾಗ ಅದು ಇಲ್ಲಿ ಕಟ್ಟಬೇಡ ಅಂತ ಬೇರೆ ತುಂಬ ಹಿಂಸೆ ಮಾಡಿಬಿಟ್ಟಾರೆ ಕಣಪ್ಪ. ನಾವು ಏನು ಮಾಡೋದು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಈ ಹಿಂದೆ ಕೂಡ ಒಂದ್ಸರಿ ಸುದ್ದಿ ಮಾಡಿದ್ವಲ್ಲ ಈ ವಿಚಾರವಾಗಿ, ಅಧಿಕಾರಿಗಳು ಬಂ.
ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೃಷಿ ಅಧಿಕಾರಿಗಳೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಸಭೆ ನಡೆಸಿದ್ರು. ಇನ್ನು ಸಭೆಯಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಬಿತ್ತನೆ ಬೀಜ, ಗೊಬ್ಬರ ಅವಶ್ಯಕತೆ ಬಗ್ಗೆ ಸಂತೋಷ್ ಲಾಡ್ ಮಾಹಿತಿ ಪಡೆದ್ರು. ಇನ್ನು ಸಭೆಯಲ್ಲಿ ನವಲಗುಂದ ಆ ಶಾಸಕ ಎನ್ಎಚ್ ಕೋನರೆಡ್ಡಿ, ಜಿಲ್ಲಾಧಿಕಾರಿ ದಿವ್ಯಪ್ರಭು ಸೇರಿ ಹಲವು ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರು.
ಬಟ್ ಈ ವರ್ಷ ಒಂದು ಐವತ್ತು ಸಾವಿರ ಟಾರ್ಗೆಟ್.
Then groundnut ಒಂದು twenty five thousand hectares ಬರುತ್ತೆ. These are the major crops.
So cotton would be first, right? You said, according to you, or green gram?
Uh, Green gram sixty five to seventy days ಒಳಗಡೆ ಬರುವಂಥದ್ದು.
Both.
ಸೊ ನಮಗೆ ಅರ್ಲಿ ಒಳ್ಳೆ ಮಳೆ ಆಗಿರೋದ್ರಿಂದ
So they will increase job for green.
Seven thousand hectares ಅಷ್ಟೇ ಸ್ವೀಟ್ ಕಾರ್ನ್. ಯಾಕಂದರೆ ಅರ್ಲಿ ಮಳೆ ಆಗಿರೋದ್ರಿಂದ farmers, they will go for green gram and black gram, sir. Nearly ten thousand hectares, eight thousand hectares of gram, sir. Then cotton fifty five thousand hectares ಇತ್ತು. But ಈ ವರ್ಷ ಒಂದು ಐವತ್ತು ಸಾವಿರ target. Then groundnut ಒಂದು twenty five thousand hectares ಬರುತ್ತೆ. These are the major crops.
So cotton would be first, right? You said, according to you, or green gram?
Uh, Green gram sixty five to seventy days ಒಳಗಡೆ ಬರುವಂಥದ್ದು.
Both.
ಸೊ ನಮಗೆ ಅರ್ಲಿ ಒಳ್ಳೆ ಮಳೆ ಆಗಿರೋದ್ರಿಂದ
So they will increase job for green.
Seven thousand hectares ಅಷ್ಟೇ ಸ್ವೀಟ್ ಕಾರ್ನ್. ಯಾಕಂದರೆ ಅರ್ಲಿ ಮಳೆ ಆಗಿರೋದ್ರಿಂದ farmers, they will go for green gram and black gram, sir. Nearly ten thousand hectares, eight thousand hectares of gram, sir. Then cotton fifty five thousand hectares ಇತ್ತು. But ಈ ವರ್ಷ ಒಂದು ಐವತ್ತು ಸಾವಿರ target. Then groundnut ಒಂದು twenty five thousand hectares ಬರುತ್ತೆ. These are the major crops.
So cotton would be first, right? You said, according.
ಕೇಂದ್ರ ಸಚಿವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಪ್ರಾದೇಶಿಕ ಭಾಷೆ ಬಳಸಿದ್ದಕ್ಕೆ ಇದೀಗ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೂತನ ಸಂಸದರು ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದರು. ಇದಲ್ಲದೆ ರಾಜ್ಯದ ಸಂಸದರು ಸಚಿವರಾಗಿ ಕನ್ನಡದಲ್ಲಿ ಪ್ರಮಾಣ ವಚನ ಸ್ವೀಕರಿಸಲಿಲ್ಲ. ಇದೀಗ ಪ್ರಾದೇಶಿಕ ಭಾಷೆಗೆ ಅವಕಾಶ ನೀಡದಕ್ಕೆ ಹಲವರಲ್ಲಿ ಈಗ ಬೇಸರ ಕೂಡ ವ್ಯಕ್ತವಾಗ್ತಾ ಇದೆ. ನೋಡಿದ್ರಲ್ಲ, ಇದಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.